ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ, ಇದನ್ನು ಮನೆ ಆರತಿ ಅಂತ ಕರೀತಾರೆ. ಅಂದರೆ ಆರತಿ ಹೊರಡೋದಕ್ಕಿಂತ ಮುಂಚೆಗೆ ಮನೆಯಲ್ಲಿ ಒಂದು ಚಿಕ್ಕ ಆರತಿ ಮಾಡಿಬಿಟ್ಟು ಮನೆಗೆ ಬೆಳಗ್ಬಿಟ್ಟು ಮಾಡೋಕ್ಕಂಥ ಆರತಿ, ಇದನ್ನು ಮನೆ ಆರತಿ ಅಂತ ಕರಿತೀವಿ.
ಹೋದಂಗೆ ಹೋದಂಗೆ ಬಾ.
ನಾವು ಮಾಡ್ತಾಯಿದ್ದೀವಿ. ನೋಡಿದ್ರಲ್ಲ, ಈ ರೀತಿ ಹೊರಗಡೆಗೆ ತೊಗೊಂಬಂದು ಮನೆಗೆಲ್ಲ ಬೆಳಗ್ಬಿಟ್ಟು ಆಮೇಲೆ ಅದನ್ನು ಮನೆಗೆಲ್ಲ ಮತ್ತೊಂದು ಸತಿ ಬೆಳಗ್ಬಿಟ್ಟು ಪ್ರತಿಯೊಂದಕ್ಕೂ ನೋಡಿ ಈ ರೀತಿ. ಇದಾದ ನಂತರನೇ ಮೇನ್ ದೇವರಿಗೆ, ಯಾವ ದೇವರಿಗೆ ಆರತಿ ಮಾಡ್ತೀವಲ್ಲ ಆ ದೇವರಿಗೆ ಆರತಿ ಮಾಡೋಂಥ ಸಂಪ್ರದಾಯ ನಮ್ಮೂರ ಕಡೆಗಿದು.
ಇವನ ಮನೆ ಆರತಿ ಅಂತ.
ನಿಮ್ಮೂರ ಕಡೆ ನನಗೆ ಗೊತ್ತಿಲ್ಲ, ನಿಮ್ಮೂರ ಕಡೆ ಏನಾದರೂ ಬೇರೆ ಥರ ಮಾಡೋಂಗಿದ್ರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಮ್ಮನ್ನು ಬೆಳೆಸಿ ನಿಮ್ಮ ಜೊತೆಯಲ್ಲಿ ಅಂತ ಕೇಳ್ಕೊತಾ ಇದ್ದೀನಿ.
ಹ್ಞೂ, ಇದ್ರ ಮಕ್ಕ ಹಂಗೆ ಹಾಕು, ಹೆಂಚಿನ ಮೇಲೆ.
Thank you friends, bye bye.
ಯಾವುದು ಪ್ಯೂರ್ ಇದೆ ಹಳೆಣ್ಣೆ ಒಂಚೂರು ಹಾಕಿರ್ತೀನಿ, ಇರುತ್ತೆ ಚೆನ್ನಾಗಿ. ತುಪ್ಪ.